ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ಕೆಪಿಸಿಸಿ ಮಾಧ್ಯಮ ವಕ್ತಾರರಾಗಿ ನೇಮಕರಾದ ಮಾಜಿ ಸಂಸದ ಎಲ್ ಆರ್ ಶ್ರೀರಾಮೇಗೌಡ. ಮಂಡ್ಯ ಜಿಲ್ಲೆಯ ಮಾಜಿ ಸಂಸದರಾದ ಎಲ್ ಆರ್ ಶ್ರೀರಾಮೇಗೌಡರವರನ್ನು ಮಾಧ್ಯಮ ವಕ್ತಾರರನ್ನಾಗಿ ನೇಮಿಸಿ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಆದೇಶ ಹೊರಡಿಸಿದ್ದಾರೆ. ಮಾಧ್ಯಮ ವಕ್ತಾರರಾಗಿ ನೇಮಕರಾದ ಹಿನ್ನೆಲೆ ಇಂದು ದಿವಸ ನಾಗಮಂಗಲದ ಸ್ವಗೃಹದಲ್ಲಿ ಅವರ ಬೆಂಬಲಿಗರ ಜೊತೆ ಸಭೆ ನಡೆಸಿ ವಕ್ತಾರರನ್ನಾಗಿ ನೇಮಿಸಿದ್ದಕ್ಕೆ ಅಧ್ಯಕ್ಷರಿಗೆ ಹಾಗೂ ಪಕ್ಷದ ತಮ್ಮೆಲ್ಲರಿಗೂ ಧನ್ಯವಾದಗಳು. ಕಾಂಗ್ರೆಸ್ ಕಾರ್ಯಕರ್ತರ ಯೋಗಕ್ಷೇಮವನ್ನ ವಿಚಾರಿಸಿದ್ರು. ಇದೇ ಸಂದರ್ಭದಲ್ಲಿ ಹತ್ತು ಹಲವಾರು ಕಾರ್ಯಕರ್ತರ ಕುಂದು ಕೊರತೆಗಳನ್ನ ಈ ನಿಟ್ಟಿನಲ್ಲಿ ವಿಚಾರಿಸಿದ್ರು ಮತ್ತು ಮಾಧ್ಯಮ ವಕ್ತಾರರನ್ನಾಗಿ ನೇಮಿಸಿದ್ದಕ್ಕೆ ಅಧ್ಯಕ್ಷರಿಗೆ ಹಾಗೂ ಎಲ್ಲ ನನ್ನ ಬೆಂಬಲಿಗರಿಗೆ ಧನ್ಯವಾದಗಳು ಎಂದು ತಿಳಿಸಿದ್ರು.
ವಕ್ತಾರನನ್ನಾಗಿ ಕರ್ನಾಟಕ ಪ್ರದೇಶ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ನನಗೆ ಒಂದು ಹೊಸ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮಾಧ್ಯಮದಲ್ಲಿ ನೀವು ಕೆಲಸ ಮಾಡಬೇಕು, ಪಕ್ಷದ ಪರವಾಗಿ, ಸರ್ಕಾರದ ಪರವಾಗಿ ಏನೆಲ್ಲ ನಡೀತದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನೀವು ಮಾಧ್ಯಮ ಜೊತೆ ಇರಿ ಅಂತ ಹೇಳಿ ನನಗೊಂದು ಹೊಸ ಜವಾಬ್ದಾರಿ ಕೊಟ್ಟಿದ್ದಾರೆ. ಅಲ್ಲ, ನಮ್ಮ ನಂಬ್ಕೊಂಡಿರ್ತಕ್ಕಂಥವ್ರು ನೀವು ಯಾರು ಕರಿತಾ ಇಲ್ಲ. ನೀವು ಯಾರು ಹೋದರೆ ನೀವು ಯಾರ್ದಾರ ಮನೇಲಿ ಹೋಗ್ಬೇಕು. ಕೆಲವರು ಹೋಗೋರು ಒಬ್ರಿಬ್ರು ಹೋಗ್ತಾರೆ ಆ ಕಡೆ ಈ ಕಡೆ, ಎಲ್ಲರೂ ಹೋಗೋಕ್ಕಾಗಲ್ಲ ಅಂತ ಹೇಳಿ ನಾನು ಸ್ವತಃ ನಿಮಗೆಲ್ಲ ಚುನಾವಣೆ ತಂದಿಲ್ಲ, ಆದರೆ ನಾನು ನಿಮಗೆ ಅನ್ಯಾಯ ಮಾಡಿದಂಗೆ ಆಗುತ್ತಲ್ಲ ಅಂತ ಹೇಳಿ ನಾನು ವಾಪಸ್ಸು ಶುಕ್ರವಾರ ಬರೋ ಕೆಲಸಕ್ಕೆ ಕೈ ಹಾಕೊಂಡಿದ್ದೀನಿ. ಅದರಿಂದ ಪ್ರತಿ ಶುಕ್ರವಾರ ನಾನು ಬರ್ತೀನಿ. ಪ್ರತಿ ಶುಕ್ರವಾರ ನಾವು ಬಂದಾಗ ನನಗೇನು ಕಷ್ಟ ಸುಖ ಇದೆ ಹೇಳಿ. ಇನ್ನು ಅದಿಲ್ಲದೆ ಮಧ್ಯೆ ಮಧ್ಯೆ ಯಾವ್ದಾದ್ರು ನಾನು ಫೋನೇ ತಗೋತಿರಲಿಲ್ಲ. ಇತ್ತೀಚೆಗೆ ನಾನು ಫೋನ್ಗಳನ್ನು ತಗೊಳ್ತೀನಿ. ಏನಾದ್ರು ಸಮಸ್ಯೆಗಳಿದ್ದಾಗಲೂ ನಿಮ್ಮ ಸಮಸ್ಯೆಗಳನ್ನು ದೂರ ಹೇಳ್ಕೊಂಡು ನನ್ನ ಕೈಲಾಗೋ ಕೆಲಸ, ಯಾಕೆ ನನಗೂ ನೀವೇ ex-MP ಕೊಟ್ಟಿದ್ದೀರಿ, ex-MLA ಮಾಡಿದ್ದೀರಿ, ಎಲ್ಲ ಪದವಿ ನಿಮ್ಮಿಂದಲೇ ಬಂದಿರೋದು.
ವರದಿ ರಾಜೇಶ್ ವಿಆರ್, ಆದಿಚುಂಚನಗಿರಿ.
VR Rajesh ಸಾರಥ್ಯದಲ್ಲಿ VR news. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.